ಶಿವಂ.
ಆದ್ರೂ ಎಷ್ಟು ಮೋಸ ಅಂದ್ರೆ ಸುದಿಯಾಸ್ ಜಿಡಿಜಿಂಬೆ, ನಮಗೆಲ್ಲ ಮಾನ ಮರ್ಯಾದೆನೇ ಇಲ್ಲ. ಗುಳ್ಗಂಜಿಗೆ ನಿನ್ಗಂತೂ ಏನಿಲ್ಲ, ನಾನೇ ಹೇಳ್ತಿದ್ದೀನಿ ನಿಂಗೆ ಏನೂ ಇಲ್ಲ, ಓಕೆನಾ?
ನನಗೆ ಇಲ್ವೇ ಇಲ್ಲ.
ಪೋಸ್ಟ್ ಮಾಡ್ತಿದೀವಲ್ಲ ಸರ್,
ನಾನು ನಾನು ಏನ್ ಹೇಳ್ದೆ ನಿಮ್ಗೆ ಸರ್?
ತಪ್ಪು ತಪ್ಪೇ ಸರ್ ನಿಮಗೆ.
ಸರ್ ನಾನು ಹೇಳ್ತಾ ಇದ್ದು ಕೇಳಿ, ಪ್ರಾಬ್ಲಮ್ಮು ಡೈರೆಕ್ಟ್ ಸರ್, ಎಲ್ಲ ಮಾಡ್ಸಿರೋದು ಅವರೇ.
ಅವರೇ ತಾನೇ, ಅವರೇ ವಹಿಸ್ಕೋಬೇಕು.
ನಾನು ಎಲ್ಲಾರು ಮಾಡ್ಸಿದ್ದೆ.
ಅಪೂರ್ವ ಮೇಡಮ್ ಎಷ್ಟು ಒಳ್ಳೆ ಕ್ಯಾರೆಕ್ಟ್ರು
ಯಾಕಂದ್ರ ಅವ್ರ ಪೋಸ್ಟ್ ಸೋಲೋ ಇದೆ.
ಆಕ್ಚುಲಿ ಅಪೂರ್ವ ಮೇಡಮ್ ಇರ್ಬೇಕು ಅಲ್ಲ, ಇದೆ ಸರ್, ಇಲ್ಲೆಲ್ಲಿದೆ
ದೊಡ್ಡದಿದೆ ಸೋಲೋ.
ಇಲ್ಲೆಲ್ಲಿದೆ ಅದೇ ಹೇಳಿ.
ಅದೇ ಹೇಳಿ. ಸುಮ್ನೆ ಮಾಡೋರ್ ಕೈ ಕೊಟ್ಟಿದ್ರ ಅನ್ಸುತ್ತೆ ಪಾಪ.
ಇದೇನ್ ಗೊತ್ತಾ ಸರ್,
ಮೊನ್ನೆ ಆಡಿಯೋ ಫಂಕ್ಷನ್ ಅಲ್ಲಿ ಅಪೂರ್ವ ಮೇಡಮ್ ಎಷ್ಟು ದೊಡ್ಡದಾಗ್ಸಿದ್ರು ಬಂದೇ ಇಲ್ಲ.
ಬಂದಿಲ್ಲ. ಇವಾಗ ಏನ್ ಅಂತೀರ ಅದಕ್ಕೆ ಸರ್?
ಆಕ್ಚುಲಿ ಅವ್ರು ನಿಮ್ದು ಹೊರಗಡೆ ಕಟ್ಔಟ್ ತರ ನಿಲ್ಸ್ಬಿಟ್ಟವ್ರೆ.
ಏನ್ ಗೊತ್ತಾ ಏನಾಗುತ್ತೆ,
ಏನ್ ಗೊತ್ತಾ, ನಮ್ಮಿಬ್ಬರಿಗೆ ಮಾನ ಮರ್ಯಾದೆ ಅನ್ನೋದು ಏನಿಲ್ಲ ಕಣೋ, ನಿಜ ಹೇಳ್ತೀನಿ, ನಮ್ಮಿಬ್ಬರಿಗಿಲ್ಲ,
ನಿಮ್ಗಿಬ್ರಿಗೂ ಇರೋದಕ್ಕೆ ಇಲ್ಲಿ ನಮ್
ನನಗಿಲ್ಲ.
ಇಲ್ಲ
ಜೊತೆಗಿದ್ದೀರಾ ಸರ್, ಸುಮ್ಮನೆ ಸರ್.
ಬೇಕು ಬೇಕು ನ್ಯಾಯ
ನಮ್ಮಿಬ್ಬರಿಗೂ
ಹಾ
ಬೇಕು.
ಈಗ ಏನಾಗುತ್ತೆ ಗೊತ್ತಾ, ಪ್ರೊಡ್ಯೂಸರ್ನ ಕರ್ಕೊಂಬಂದು ಈ ಟೀಮ್ ನ ಕರ್ಕೊಂಬಂದು ಎಲ್ಲಾ ಕಲಾವಿದರನ್ನ ಸೇರ್ಸ್ಕೊಂಡು ಸಿನಿಮಾ ಮುಗ್ದಿ ಸೆನ್ಸರ್ ರಿಲೀಸ್ ಟೈಮಲ್ಲಿ ಫೈನಲ್ ಸಿಗಾಕೊಳ್ಳೋದು ಯಾರು ಹೇಳಿ?
ಮಾನ ಮರ್ಯಾದೆ ಅನ್ನೋದು.
ಡೈರೆಕ್ಟರ್ ಒಬ್ನೇ.
ಸುದಿಯಾಸ್ ಜೀರ್ಜಿಂಬೆ, ನಾನು ಅದನ್ನ ಫೋಕಸ್ ಮಾಡಿ ಇಟ್ಕೋತೀನಿ. ಅದನ್ನ ನಂಗೆ ನಂಗೆ ಅವನಿಗೆ ಕಲಿಸ್ಬೇಕು, ಸುದಿಗೆನೆ.
ಯಶ್ ಶೆಟ್ಟಿ ಆಸ್ ಹೇಳಿ ಸರ್ ಗುಲ್ಗಂಜಿ.
ನಾನೇನ್ ಹೇಳಲ್ಲ ಸರ್, ನಾನು
ನಾನು ಹೇಳ್ತೀನಿ ಸರ್, ನನ್ನ ಸಿನಿಮಾದಲ್ಲಿ ಗುಲ್ಗಂಜಿ ಜೀರ್ಜಿಂಬೆ
ನಂಗೊಂದು ಒಂದು ಶಾರ್ಟ್ ಇದೆ ಸರ್ ಫಾರೆಸ್ಟ್ ಅಲ್ಲಿ ಸರ್, ಒಂದು ಲ್ಯಾಂಗ್ವೇಜ್ ಕೊಡೋದು ಒಂದು ಶಾರ್ಟ್ ಇದೆ ಸರ್. ನಾನು ಹೇಳಿದೆ ಅದನ್ನ ಮಾಡಿಸಿ ಅಂತ, ಅದೇನೋ ಕ್ಲಾರಿಟಿ ಬರ್ತಾ ಇಲ್ಲ ಅಂತ.
ಸರ್. ಇಲ್ಲ, ಸಮಸ್ಯೆ ಏನ್ ಗೊತ್ತಾ, ವರ್ಕಿಂಗ್ ಸ್ಟಿಲ್ ನಾವು ಇಟ್ಕೊಂಡಿಲ್ಲ ಸ್ಟಿಲ್ ಫೋಟೋಗ್ರಾಫರ್.
ನಾವದೇ ಪರವಾಗಿಲ್ಲ, ನೀವೇ ಹಾಕೊಡ್ತಿದ್ದೀರಾ.
ಏನಿಲ್ಲ ಸರ್, ನೀವು ನನ್ಗೆ ತುಂಬಾ ಫೇವ್ರೇಟು, ನೀವು ಕಲಾವಿದರು, ಮನ್ಸುಳ್ಳವರು, ಪ್ರೀತಿ ಪಾತ್ರರಾದರು, ಮಂಗಳೂರಿನ ಬೆಲ್ಟು.
ನನ್ನ ವೈಫ್
ಆದ್ರೂ ನಮ್ಮೆಲ್ಲ ಕಲಾವಿದರ ಜೊತೆ ಹೊಂದಾಣಿಕೆಯಾಗಿ ಆ ಭಾಷೆನ ನಮಗೂ ಕಲ್ಸ್ಕೊಟ್ಟು ನಮ್ಮ ಕಲಾವಿದರಿಗೆಲ್ಲರಿಗೂ ಅಡ್ಜಸ್ಟ್ಮೆಂಟ್ ಆಗಿ ಸಿನಿಮಾ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದೀರಾ.
ಹ್ಮ್
ನಾವೆಲ್ಲ ನಿಮ್ಮನ್ನ ಮರೆಯಕ್ಕಾಗತ್ತಾ? ಈಗಲ್ಲ, ಇನ್ನೊಂದು ಜನ್ಮದಲ್ಲಾದ್ರೂ ನಾವು ಮರೆಯಲ್ಲ.
ಮ್ಯಾನೇಜ್ ಮಾಡಿದ್ರು, ಓಕೆ ಫೈನಲಿ. ಓಕೆ,
ಮ್ಯಾನೇಜ್ ಏನು ಮಾಡಿಲ್ಲ.
ಈಗ ನೀವು
ಆಯ್ತು.
ಹಾ
ಮಾತಾಡಿದ್ರಲ್ಲ, ಇದೇ ತರ ಅವ್ರು ಮಾತಾಡೋದು ಬಿಟ್ಬಿಟ್ಟಿದ್ರು.
Yash Shetty
ಓ
ಹೌದು,
sir, Yash Shetty sir ಅಂದ್ರೆ ಒಂದು ಅದೊಂದು ಅಲ್ಲಿ ಇಟ್ಟಿದ್ವಿ, ಅಲ್ಲಿ ಇದ್ದೀರ ನಮ್ ನಮ್ಮ ಮನ್ಸಲ್ಲಿ ಯಾವಾಗ್ಲೂ ಅಲ್ಲೇ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಹೌದಾ?
ಅಲ್ಲೇ ಟ್ರೈ ಮಾಡು.
ಆಸ್ ವರ್ಧನ್ ಸರ್ನು ಅಷ್ಟೇ, ಯಾವಾಗ್ಲೂ ಪಕ್ಕದಲ್ಲೇ ಇರ್ಕೊಂಡಿರ್ತೀವಿ.
ಛ, ಏ ನಿಂಗೂ ಹಂಗೆ ಹೇಳಿದ್ರೆ ತಪ್ಪಾಗತ್ತೆ ಈಗ.
ಯಾಕಂದ್ರೆ ನಾನ್ ತಪ್ಪಾಗಿ ಹೇಳ್ತಿಲ್ಲ ನಾನು ಸರ್, ನಾನು ತಪ್ಪಾಗಿ ಹೇಳ್ತಿಲ್ಲ, ಅದಕ್ಕೆಲ್ಲ ಪಕ್ಕದಲ್ಲಿ ಇದ್ದಾರೆ, ಯಾವಾಗ್ಲೂ ಪಕ್ಕದಲ್ಲೇ ಇರ್ಬೇಕು ಅಂತ ಆಸೆ ಪಡ್ತೀನಿ.
ಹ್ಮ್
ಅಪರೂಪಕ್ಕೆ ಅಲ್ಲಿ ಇಲ್ಲಿ ಸಿಗ್ತಾ ಇರ್ತೀವಿ ನಾವಿಬ್ರು, ಊಟ ಹೋಗೋಣ ಬನ್ನಿ ಸರ್ ಅಂತ, ಟೀ ಕುಡಿಯೋಣ ಬನ್ನಿ ಸರ್ ಅಂತ.
ಹೌದು, ಫಿಶ್ ಊಟ,
ಫಿಶ್ ಊಟಕ್ಕೆ
ನಿಂಗೂ ನಾನ್ ವೆಜ್ಜಾ
ಫಿಶ್ ತಿಂತಾರೆ.
ಫಿಶ್
ಸರ್? ಯಾರು ನನ್ನ ಕರ್ಕೊಂಡ್ರೆ ಪುಳಿಯೋಗರೆ ವೆಜ್ ಕರ್ಕೊಂಡು ಹೋಗ್ಬಿಡ್ತೀರಾ, ಅವ್ರು ನೋಡಿದ್ರೆ ಫಿಶ್ ಊಟ ಕರ್ಕೊಂಡು ಹೋಗ್ತೀರಾ.
ಇದು ತಪ್ಪಾಗಾದ್ರೂ ತಿಳ್ಕೊಂಡ್ರೆ ನಿಜವಾಗ್ಲೂ ನಾನು ಯಾವತ್ತೆಲ್ಲ ಹೋಗಿದ್ದೀನಿ ಅವತ್ತೆಲ್ಲ ಬಿಲ್ ಕೊಟ್ಟಿರ್ತಾರೆ, ನಾನು ಕೊಟ್ಟಿಲ್ಲ.
ಏನ್ ಸರ್ ಇದು? ಇಲ್ಲ, ನನ್ಗ ನನ್ಗನ್ಸುತ್ತೆ ನೀವು ಅಲ್ಲಿ ಇಡ್ಬೇಡಿ ಸರಿ ಸರ್, ಅಲ್ಲಿ ಇಡ್ಬಿಡಿ, ಇಲ್ಲಿ ಕರ್ಕೊಂಡ್ ಬನ್ನಿ, ಫಿಶ್ ಊಟ ಕರ್ಕೊಂಡು ಹೋಗ್ಬಿಡಿ ನನ್ನನ್ನ.
ಏನ್ ಸರ್? ಇಲ್ಲ ಇಲ್ಲ ಸರ್, ನೀವು ಅಲ್ಲೇ ಇದೆ. ಫಿಶ್ ಊಟಕ್ಕೆ ಸರ್ ಹೋಗೋಣ, ಅದೇನ್ ಸರ್ ಅದೊಂದು ದೊಡ್ಡ ವಿಷಯನಾ?
ನಡಿ ಮಧ್ಯಾಹ್ನ ಮಾಡೋಣ ಸರ್, ಫಿಶ್ ಊಟ ಮಧ್ಯಾಹ್ನ
ಮಧ್ಯಾಹ್ನ ಅಷ್ಟೇ.
ಫೈನಲ್
ಫೈನಲಿ ಪ್ರೊಡ್ಯೂಸರ್ ಅಲ್ಲ ಸರ್, ಪ್ರೊಡ್ಯೂಸರ್ ಅಲ್ಲ ಸರ್, ಹಾಗಾಗಿನೇ ಆ ಥರ ಏನಿಲ್ಲ.
ಪ್ರೊಡ್ಯೂಸರ್ಗೆ.
ಮೂರು ಜನನು ಮೂರು ಕಣ್ಣಿದ್ದಂಗೆ ಹೇಳಕ್ಕಾಗಲ್ಲ, ಎರಡು ಕಣ್ಣು
ಗೊತ್ತು ಸರ್, ನಾನು ತಮಾಷೆ ಮಾಡೋದು ಕಾಲೇಲಿ ತಾನೆ ನಿಮ್ದು,
ಹ್ಮ್
ಖಂಡಿತ.
ಓಂ ಶಿವಂ ಸಿನಿಮಾ ಚೆನ್ನಾಗಿದೆ.
ನಮ್ಮ ಆತ್ಮೀಯ ಗೆಳೆಯ ತಾನೆ.
ಹೌದು ಸರ್, ಆತ್ಮೀಯ ಗೆಳೆಯರು ಆದ್ರೂ ಇವತ್ತು ಬಂದಿಲ್ಲ.
ಮತ್ತೆ
ಆತ್ಮೀಯ ಗೆಳೆಯ ಆದ್ರೂ ಬ್ಯುಸಿ ಇದ್ದಾರೆ ಇವತ್ತು, ಶೂಟ್ ಇದೆ, ಹಾಗಾಗಿನೇ ಇಲ್ಲ.
ಹ್ಮ್ ಬ್ಯುಸಿ ಇರ್ತಾರೆ, ಶೂಟ್ ಇರುತ್ತೆ, ಬೇರೆ ಬೇರೆ.
ಇವತ್ತು ಐದಲ್ಲ, ನಾಳೆ ಅದು
ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಮ್ಮ ಸುದಿ ಅವರ ಈ ಕ್ಯಾರೆಕ್ಟರ್ ಏನಿದೆ ಜಿರ್ಜಿಂಬೆ ಅನ್ನೋದು ತುಂಬಾ ಅತ್ಯುತ್ತಮವಾಗಿದೆ. ಅದಲ್ಲದೆ ಎರಡು ಶೇಡಲ್ಲಿ ಕಾಣಿಸ್ಕೊತಿದ್ದಾರೆ, ಒಂದು ಮಂಡ್ಯದಲ್ಲಿ ಶೂಟ್ ಆಗಿದೆ, ಇನ್ನೊಂದು ಬೆಂಗಳೂರಲ್ಲಿ ಶೂಟ್ ಆಗಿರೋದು. ಅಲ್ಲಿ ನೋಡ್ಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟೊಂದು ಅಗ್ರೆಸಿವ್ ಆಗಿದ್ದಾರೆ. ಇಲ್ಲಿ ನೋಡ್ಬೇಕಾದ್ರೆ ಇನ್ನೊಂಥರ ಬೇರೆ ತರ ಕಾಣಿಸ್ಕೊತಿದ್ದಾರೆ. ಸೊ ನಮ್ಮ ಹೀರೋ ಕೂಡ ಅಷ್ಟೇ ಎರಡು ಗೆಟಪ್ ಅಲ್ಲಿ ಕಾಣಿಸ್ಕೊತಿದ್ದಾರೆ, ಎರಡು ಶೇಡ್ ಅಲ್ಲಿ ಕೂಡ. ಆ ಅವ್ರದ್ದು ಕೂಡ ತುಂಬಾ ಒಂದು ಲುಕ್ ನೋಡಿ, ಒಂದು ಲುಕ್ ಈ ತರ ಇದೆ, ಇನ್ನೊಂದು ಇಲ್ಲಿದೆ.
ಅಲ್ಲಿದೆ ಇನ್ನು.
ಇಲ್ಲಿದೆ ನೋಡಿ, ಈ ತರ ಕಾಣಿಸ್ಕೊತಿದ್ದಾರೆ. ಒಂದು ಏನೋ ಒಂದು ಭಯಂಕರವಾಗಿದೆ ಅಂತ ಅನಿಸ್ತಾ ಇದೆ.
ಸರ್ ಭಯಂಕರವಾಗಿದೆ ಅಂತ ನಾನೇನು ಹೇಳಕ್ ಹೋಗಲ್ಲ.
ಹ್ಮ್
ಸಿನಿಮಾ ಒಂದು ನೀಟಾಗಿದೆ. ನಾನು ಅವಾಗಲೇ ಹೇಳ್ದಂಗೆ ಕ್ಯಾಶುವಲ್ ಸಿನಿಮಾ ಪ್ಯಾಟ್ರನ್ ಎಲ್ಲರೂ ಸಿನಿಮಾ ಮಾಡೋದೆ ಸರ್. ನಾವು ಹೇಳುವಾಗ ಮೀಡಿಯಾ ಮುಂದೆ ಬಂದಾಗ ಹಿಂಗ್ ಮಾತಾಡುವಾಗ ಹೇಳ್ಬೋದು, ಅದ್ಭುತವಾಗಿ ಮಾಡ್ಬಿಟ್ಟಿದ್ದೀನಿ, ಅದೇನೋ ಯಾರು ಮಾಡಿಲ್ದಿದ್ದೇನೋ ಮಾಡಿದ್ದೀನಿ. ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಎಲ್ಲ ಮಾಡಿ ಕಿತ್ತಾಕಿರೋಂಥದ್ದೇ. ನಾವು ಅದ್ರೊಳಗೆ ಒಂದಿಷ್ಟು ಹುಡುಕಿ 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 ಒಂದಿಷ್ಟು ವಿಷಯಗಳನ್ನ ಹೊಸದಾಗಿ ಏನೋ ಮಾಡಕ್ಕೆ ಹೊರಟಿದ್ವಿ. ಬಟ್ ಸ್ಕ್ರೀನ್ ಪ್ಲೇಲಿ ಒಂದಿಷ್ಟು ಆಟ ಆಡಿದ್ವಿ. ಜೊತೆಯಲ್ಲಿ ತುಂಬಾ ಹತ್ರ ಮಿಡ್ಲ್ ಕ್ಲಾಸ್ ಲೆವೆಲ್ ಫ್ಯಾಮಿಲಿಗಳಲ್ಲಿ ಇವಾಗ ಲೈಕ್ ಒಬ್ಬ ಮಗನಿಗೆ ಒಬ್ಬ ಗಂಡ ತಂದೆ ಇಲ್ದಿರೋ ಅಂತ ಒಬ್ಳು ತಾಯಿ ಮಗಳನ್ನ ಅಥವಾ ಮಗನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳಕ್ ಸಾಧ್ಯ ಈ ಪ್ರಪಂಚದಲ್ಲಿ, ಅಥವಾ ಅವಳು ಆ ಮಗುನ ಸಾಕಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾಳೆ, ಎಷ್ಟೆಲ್ಲ ನೋವು ಅನುಭವಿಸ್ತಾಳೆ, ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾಳೆ, ಕೊನೆಗೆ ಅಷ್ಟು ಓದಿಸಿ ತಿದ್ದಿ ತೀಡಾದ್ಮೇಲೂ ಆ ಮಗಳಿಂದನೋ ಮಗನಿಂದನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಪ್ರೆಸೆಂಟ್ ಲವ್ ಅಥವಾ ಇನ್ನೊಂದೇನೋ ಮತ್ತೊಂದು ಮಗಳು. ಆಗ ಅವಳು ಏನೆಲ್ಲ ಫೇಸ್ ಮಾಡಕ್ ಹೋಗ್ತಾಳೆ, ಜೊತೆಲಿ ಈ ಸಮಾಜ ಅವಳನ್ನ ನೋಡೋ ರೀತಿ ಅಥವಾ ಅವಳು ಮಗಳನ್ನ ಸೇವ್ ಮಾಡ್ಕೊಳಕ್ಕೋಸ್ಕರ ಇವಾಗ ಒಂದ್ ಲೈಕ್ ಒಂದ್ ಅದು ಒಂದಿಷ್ಟು ಗುಬ್ಬಿಗಳನ್ನ, ಅದು ಒಂದು ಕೋಳಿ ಒಂದಿಷ್ಟು ಮರಿಗಳನ್ನ ತನ್ನ ರೆಕ್ಕೆ ಕೆಳಗಡೆ ಇಟ್ಕೊಂಡು ಸೇಫ್ ಆಗಿರತ್ತೆ ಎಲ್ಲೇ ಹೋದ್ರು. ಆ ಹದ್ದು ಬಂದು ಕೊಕ್ಕಕ್ ಬಂದಾಗ ಆ ಕೋಳಿ ತಾಯಿ ಕೋಳಿ ಅಗ್ರೆಸಿವ್ನೆಸ್ ತೋರಿಸ್ತಾಳಲ್ಲ ಸರ್, ಸೇಮ್ ನಮ್ಮ ಸಿನಿಮಾದಲ್ಲೂ ತಾಯಿ ಕ್ಯಾರೆಕ್ಟರ್ ಆ ಮಗಳನ್ನ ಎಷ್ಟು ಸೇಫ್ ಆಗಿ ಮುದ್ದಾಗಿ ನೋಡ್ಕೊಳ್ತಾಳೆ. ಜೊತೆಯಲ್ಲಿ ಅವಳೇ ಏಮರ್ಸಿದಾಗ ಅಥವಾ ಇವಳು ಅವಳಿಂದ ಏಮರ್ಸ್ತಾಳೋ ಅಥವಾ ಇವಳು ಅವಳಿಗೆ ಏಮರ್ಸ್ತಾಳೋ ಅನ್ನೋದ್ರ ಜೊತೆಲಿ ನಡೆಯುವಂತ ಕತೆ. ಸಮಾಜದಲ್ಲಿರೋ ವ್ಯಕ್ತಿಗಳು ಇವಳಿಗೆ ಹೆಂಗೆ ಏಮರ್ಸ್ತಾರೆ ಅನ್ನೋದ್ರ ಮೇಲೆ ಪ್ಲೇ ಆಗಿರುವಂತ ಒಂದು ಮಿಡ್ಲ್ ಕ್ಲಾಸ್ ಸರ್.
ಸೂಪರ್. ಲೈಕ್ ಇದು ಮಿಡಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಕಷ್ಟದ ಗೊಂಚ ಅಂತ ಹೇಳ್ಬೋದು.
ಈ ಕತೆ ಮಾಡುವಾಗ ಇವಾಗ ನಾವೆಲ್ಲ ಬಂದಾಗ ನಮ್ಮ ತಂದೆ ಎಲ್ಲ ತೀರೋದ್ಮೇಲೆ ನಮ್ಮ ತಾಯಿನ ನಮ್ನ ಇಲ್ಲಿ ತನಕ ನೋಡ್ಕೊಂಡಿದ್ದು, ಅವಳು ಸಾಕಿದಾಗ ಅವರೆಲ್ಲ ಅನುಭವಿಸಿರುವಂತ ಕಷ್ಟಗಳಿದೆಯಲ್ಲ, ಅದು ಎಲ್ಲರ ಮನೇಲಿ ಉಳೋದು ಈ ತರದಾಗಿದೆ. ತುಂಬಾ ಅಪ್ಪ ಇಲ್ದಾಗ ತಾಯಿ ಒಬ್ಳೇ ನಿಂತ್ಕೊಂಡು ಮಗನ್ನ ಅಥವಾ ಮಗಳನ್ನ ನೋಡ್ಕೊಳೋದಿದೆಯಲ್ಲ ತುಂಬಾ ಪ್ರತಿ ಅದು ಹೆಣ್ಮಕ್ಳು ಆದ್ರೂ ಇನ್ನೊಂದಿಷ್ಟು ರಿಸ್ಕ್ಗಳು ಇರುತ್ತೆ, ಗಂಡ್ ಮಕ್ಳಾದ್ರೂ ಒಂದಿಷ್ಟು ರಿಸ್ಕ್ ಇರುತ್ತೆ. ಒಂದ್ ಏಜ್ ದಾಟ್ತಿದ್ದಂಗೆ ಅವ್ರನ್ನ ನೋಡೋ ರೀತಿ, ಮಾತಾಡೋ ರೀತಿ ಅದೆಲ್ಲ ಅದು ಆ ತಂದೆ ತಾಯಿಗಳಿಗೆ ಮಾತ್ರ ಗೊತ್ತಿರುತ್ತೆ.
ಆಕ್ಚುಲಿ ಇಂಥ ಸ್ಟೋರಿಗಳೆಲ್ಲ ನನ್ಗೆ ತುಂಬ ನಾಟುತ್ತೆ. ಯಾಕಂದ್ರೆ ನಮ್ಮ ತಂದೆ ಚಿಕ್ಕದಿರಬೇಕು ತೀರ್ಕೊಂಡಾಗ ಸಿಂಗಲ್ ಪೇರೆಂಟ್ಸ್, ಅವ್ರು ಯಾವ ಥರ ಬೀಡಿ ಕಟ್ಕೊಂಡು ಏನೇನು ಕೆಲಸ ಗದ್ದೆ ಕೆಲಸ ಮಾಡ್ಕೊಂಡು ತನ್ನ ಮಕ್ಳು ಏನಾದ್ರು ಆಗ್ಬೇಕಂತ ಸಾಕಕ್ಕೆ ಕಷ್ಟಪಡ್ತಾರಲ್ಲ, ಅದು ಕಣ್ಮುಂದೆ ಹಂಗೇನೆ ಇದೆ.
ಖಂಡಿತ ನನಗೂ ಅದೇ ಸರ್, ಅದೇ ಹೇಳಿದ್ನಲ್ಲ, ಕಷ್ಟಪಟ್ಟು. ಹೌದು,
ಆ, ನೀವು ಹೇಳ್ತಿರ್ಬೇಕಾದ್ರೆ ನಿಮ್ಮ ಮಾತಲ್ಲೇ ಅದೊಂಥರ ನನಗೆ ಏನು ಇದು ಮಾಡ್ತಾ ಅಂದ್ರೆ ಹಂಟ್ ಮಾಡ್ತು ನನಗೆ.
ಖಂಡಿತ ಖಂಡಿತ
ಸೊ
ಆ ಥರ ಪ್ಲೇ ಆಗಂತ ಸಬ್ಜೆಕ್ಟು. ಹಾಗಾಗಿ ನಾನು ಹೇಳೋದು ವಿಶಿಷ್ಟವಾಗಿದೆ ಅಥವಾ ಏನೋ ಮಾಡಿದ್ದೀನಿ ಅನ್ನೋದಕ್ಕಿಂತ ಎಲ್ಲರ ಜೀವನದಲ್ಲೂ ಇರುವಂತ ಒಂದು ಪುಟ್ಟ ಕಥೆನ ಪ್ಲೇ ಮಾಡಕ್ ಹೋಗಿದ್ದೀನಿ.
ಆ್ಯಕ್ಚುಲಿ ನಾನು ಮೊನ್ನೆಯಿಂದ ಇಂಟರ್ವ್ಯೂಸ್ ನಾವು ಕೊಡ್ತಾ ಇದ್ದೀವಿ. ನಾನು ಇದರಲ್ಲಿ ಒಂದು ನಾಲ್ಕು ದಿವಸ ಶೂಟ್ ಮಾಡಿದೆ ಅಷ್ಟೇ. ವರ್ಧನ್ ಅದಕ್ಕಿಂತ ಅದಕ್ಕಿಂತ ಕಮ್ಮಿ ಡೇಯಲ್ಲಿ ಶೂಟ್ ಮಾಡಿದ್ದು. ಜಾಸ್ತಿ ನಮ್ಮ ಕಾಕ್ರೋಚ್ ಸುಧಿ ಸುಧಿ ಅವರಾಗಿರ್ಬೋದು, ಅಪರ್ಣ ಮೇಡಮ್ ಆಗಿರ್ಬೋದು, ಹೀರೋ ಹೀರೋಯಿನ್ಸ್ ಆಗಿರ್ಬೋದು, ಇವರು ಜಾಸ್ತಿನ ಶೂಟ್ ಮಾಡಿದ್ದಾರೆ. ಬಟ್ ಇಷ್ಟೆಲ್ಲ ಮೊನ್ನೆಯಿಂದ ಇಂಟರ್ವ್ಯೂಸ್ ಎಲ್ಲ ನೋಡ್ತಿದ್ದಂಗೆ ನಂಗೆ ಗೊತ್ತಾಗಿದೆ ಏನಂದ್ರೆ, ಇದೊಂಥರ ಫ್ಯಾಮಿಲಿ ಡ್ರಾಮಾನೂ ಇದೆ ಇದರಲ್ಲಿ, ಲವ್ ಇದೆ ಇದರಲ್ಲಿ, ಮಾಸ್ ಎಲಿಮೆಂಟ್ ಕೂಡ ನೀವು ಅದರಲ್ಲಿ ಇಟ್ಟಿದ್ದೀರಾ, ಹಾಗೆ ಕ್ಲಾಸ್ ಎಲಿಮೆಂಟ್ ಕೂಡ ಇದೆ.
Love mass elements, class elements ಇದೆ,
ಅಂದ್ರೆ ಯಾವ ವರ್ಗದವ್ರು ಕೂಡ ಬಂದ್ರು ಯಾರಿಗೂ ಬೋರ್ ಆಗಲ್ಲ,
ಬೋರ್ ಆಗಲ್ಲ ಖಂಡಿತ ಸರ್, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ, ಶೋರ್ ಆಗಿ ಹೇಳ್ತೀನಿ ಅದಂತೂ.
ಅದನ್ನ ಶೋರ್ ಆಗಿ ಹೇಳ್ತೀರಾ ನೀವು.
ಮತ್ತೆ ಸಾಂಗ್ಸ್ ನಿಮ್ಗಂತೂ ಮಜಾ ಕೊಟ್ಟೆ ಕೊಡುತ್ತೆ. ಅದ್ರ ಜೊತೆಲಿ ನಮ್ಮ ಸಿನಿಮಾದಲ್ಲಿ ಸುತ್ತ ಇರೋ ಈ ಪಾತ್ರಧಾರಿಗಳು ಅವರಂತೂ ಆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಒಂದು ಎರಡು ಪಾತ್ರ
ನಂಗೆ ಇನ್ನೊಂದು ತುಂಬಾ ಖುಷಿಯಾಗಿ ಖುಷಿಯಾಗಿದೆ ಏನಂತಂದ್ರೆ ಈ ನಮ್ಗೆ ಇಟ್ಟಂತ ಹೆಸರುಗಳು, ಯಾಕಂದ್ರೆ ಜಿರ್ಜಿಂಬೆ ಜಿರ್ಜಿಂಬೆ ಆಗಿರ್ಬೋದು, ಗುಲ್ಗಂಜ್ ಆಗಿರ್ಬೋದು, ಒಬ್ಬ ಕಲಾವಿದನಿಗೆ ಅವನು ಫೇಮಸ್ ಆಗೋದು ಅಥವಾ ಅವನಿಗೆ ಅವನನ್ನು ಜನ ಗುರುತಿಸೋದು ಅವ್ರ ಸ್ವಂತ ಹೆಸರಿಂದ ಅಲ್ಲ, ಆ ಕ್ಯಾರೆಕ್ಟರ್ ಹೆಸರಿಂದ.
ಹೆಸರುಗಳು
ಆ ಕ್ಯಾರೆಕ್ಟರ್ ಅಂತ ಹಿಟ್ ಆಯ್ತಂತಂದ್ರೆ ಲೈಫ್ ಲಾಂಗ್ ಅದು ಹಂಗೇನೆ ಇದು ಬಿಡುತ್ತೆ. ಲೈಕ್ ಕೊತ್ತಂಬರಿ, ಶುಂಠಿ,
ನಟರಿಗೂ ಅದು ಬಹಳ ಖುಷಿ ಕೊಡುತ್ತೆ ಅದು.
ಹೌದು, ನಟರಿಗೂ ಅದು ಖುಷಿ ಕೊಡುತ್ತೆ.
ಹಾ
ಆ ಥರ ಗುರ್ತಿಸ್ ಜನ ಗುರ್ತಿಸಿದಾಗ ಆಸ್ ಅನ್ ಆಕ್ಟರ್ ನಮಗೂ ಖುಷಿ ಕೊಡುತ್ತೆ ಅಥವಾ ನಿಮ್
ಹಾ ನಿಜ ನಿಜ ನಂಗಂತೂ ತುಂಬಾ ಖುಷಿ ಆಗುತ್ತೆ. ಈಗ ಸಲಗದಿಂದ ಶೆಟ್ಟಿ ಅಂತ ಕರೆಯಕ್ಕೆ ಶುರು ಮಾಡಿದ್ರು, ಇನ್ನು ಇನ್ನೊಂದು ಯಾವ್ದೋ ಮೂವಿ ಬಂದ್ರೆ ಆ ಹೆಸರಲ್ಲೇ ಕರೆಯಕ್ಕೆ ಶುರು ಮಾಡ್ತಾರಲ್ಲ.
ಶೆಟ್ಟಿ ಅಂತ
ಈಗ ಜಮಾಲಿಗುಡ್ಡ ಆದ್ಮೇಲೆ ನಾಗಸಕ್ಕಿ ಅಂತ ಕರೆಯಕ್ಕೆ ಶುರು ಮಾಡಿದ್ರು.
ನಾಗಸಖಿ
ಆ ಹೆಸರಲ್ಲಿ ಕರೆದಾಗ ಮನ್ಸಿಗೇನು ಖುಷಿ ಆಗ್ಬಿಡುತ್ತೆ, ಅಯ್ಯೋ ಅಂದ್ರೆ ಈ ಕ್ಯಾರೆಕ್ಟರ್ ನಾಟಿದೆ ಅಂತ ಅನ್ಸ್ಬಿಡುತ್ತೆ.
ನಾಟಿದೆ ಅಂತ. ಅಂಡ್ ಸುದ್ದಿ ನನ್ನ ವರದಾ ಸರ್ ಬಗ್ಗೆನೂ ಹೇಳ್ಬೇಕು. ಅದೊಂದು ನೀವು ಹೇಳೋ ಪ್ರಕಾರ ಕಮ್ಮಿ ಡ್ಯೂರೇಷನ್ ಬರೋ ಪಾತ್ರ ಆದರೂ ಆ ಪಾತ್ರಕ್ಕೆ ಏನ್ ಜೀವ ಒದಗಿಸ್ಬೇಕು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಅದು ಫೈಟ್ ಸೀಕ್ವೆನ್ಸ್.
ಹೌದು
ಆ ಫೈಟ್ ಸೀಕ್ವೆನ್ಸ್ ಎರಡು ದಿನ ಮೂರು ದಿನ ನಾವು ಮಾಡುವಾಗಲೂ ಹೀರೋ ಹೊಸೊಬ್ಬ ಆಗಿದ್ರು ಅದಕ್ಕೆ ಅವನಿಗೆ ಕೋಪರೇಟ್ ಆಗಿ ಪ್ರತಿಯೊಂದು ಶಾಟನ್ನು ಜೊತೆ ನಿಂತ್ಕೊಂಡು ಒಂದಿಷ್ಟು ಪ್ರಾಕ್ಟೀಸ್ ಮಾಡಿ ಇಬ್ರು, ಅಥವಾ ನಾನು ಫೈಟ್ ಅಂದ್ರೆ ಟಚ್ ಆಗೇ ಆಯ್ತು, ಅದು ಹೊಸಬ್ರು ಇದ್ದಾಗ ಅದೊಂದು ಮಿಸ್ ಆಗೇ ಆಗತ್ತೆ. ಅದಿದ್ರು ಹೊಡ್ತಾ ಬಿದ್ರು ಸಮಸ್ಯೆ ಇಲ್ಲ, ನೀನ್ ಮಾಡಿ ಶಾರ್ಟ್ ಚೆನ್ನಾಗಿ ಬರ್ಲಿ ಅನ್ನೋದು ಎಲ್ಲರಿಗೂ ಅದು ಬರಲ್ಲ ಆರ್ಟಿಸ್ಟ್ಗಳಿಗೆ.
ಹೌದು
ಕೆಲವು ನಾನು ಒಂದಿಷ್ಟು ಸಿನಿಮಾಗಳನ್ನ ಕೋ ಡೈರೆಕ್ಟರ್ ಆಗಿ ಅಸೋಸಿಯೇಟ್ ಆಗಿ ಎಲ್ಲ ಮಾಡಿದಾಗ ನೋಡಿದೀವಲ್ಲ, ಒಂಚೂರು ಟಚ್ ಆಗಿದ ತಕ್ಷಣ ಸರ್ ಓದಿತವನೇ ಸರ್, ಅದ್ ನಾನು ಅನುಭವಿಸಿದಿಲ್ಲ ತುಂಬಾ ಕಡೆ.
ಸರ್ ಅದು ಏನಾಗುತ್ತೆ ಗೊತ್ತಾ ಸರ್, ಈಗ ನಾವು ಕೂಡ ತುಂಬಾ ವಿಲನ್ ಆಗ್ಬಿಟ್ಟು ಕ್ಯಾರೆಕ್ಟರ್ ಮಾಡ್ಕೊಂಡ್ ಬಂದ್ವಿ, ಸುಮಾರು ಹತ್ತು ವರ್ಷದಿಂದ ಅದೇ ಕೆಲಸ ಮಾಡ್ತಿದ್ವಿ. ಈಗ ಎಕ್ಸ್ಪೀರಿಯನ್ಸ್ ಆಕ್ಟರ್ ಆದ ಆಕ್ಟರ್ ಆದ್ರೆ ಒಂದು ಸಿಂಕ್ ಸಿಂಕ್ ಇರುತ್ತೆ.
ಸಿಂಕ್ ಇರುತ್ತೆ.
ನಾನು ಹಿಂಗ್ ಕೈ ಮಾಡಿದ್ರೆ ಅವ್ರು ಹಿಂಗೆ ಹೊಡಿತಾರೆ, ಆ ಥರ ಸಿಂಕ್ ಮಾಡ್ಕೋತೀವಿ.
ಹೌದು
ಹೊಸಬ್ರು ಅಂದಾಗ ಏನಾಗುತ್ತೆ, ಅವ್ರನ್ನ ಇಲ್ಲಿಗೆ ಹೊಡೆಯಕ್ಕೆ ಇಲ್ಲಿಗೆ ಏನು ಏನು ಒದಿರಂತ ಅಂದಾಗ ಅವ್ರು ಮಿಸ್ ಆಗ್ಬಿಟ್ಟು ಇಲ್ಲಿಗೆ ಓದ್ಬಿಡ್ತಾರೆ.
ಹೌದು, ಲೈಫ್ ಲಾಂಗ್.
ಈ ನೋವಿದೆ ಅಲ್ವಾ ನಮ್ಗೆ ಲೈಫ್ ಲಾಂಗ್, ಮತ್ತೆ ಸರಿ ಮಾಡ್ಕೊಳಕ್ಕಾಗಲ್ಲ.
ಹೌದು. ಅಲ್ಲ, ನಂಗೆ ಅದೇ ಮೊನ್ನೆ ಹೇಳಿದ್ರ ಕಾಲೇನೋ ಫ್ರಾಕ್ಚರ್ ಆಗಿ ನೀವು ಇಷ್ಟು ಇದಾಯ್ತು ಅಂತ. ಅದು ಅನ್ಸ ಸುದೀಪ್ ಸರ್ ಅದೇ ಹೇಳ್ತಿದ್ರು ಸರ್, ನನ್ನ ಶರ್ಟ್ ಇಡೀ ಬೆನ್ನಿಂದ ಹಿಡಿದು ಎಲ್ಲ ಕಡೆನೂ.
ಸುದಿ ಸುದಿ ಬೆನ್ನಿಂದ ಹಿಡಿದ್ಬಿಟ್ಟು ಕಣ್ಣಿಂದ ಹಿಡಿದ್ಬಿಟ್ಟು ತಲೆ ನೆತ್ತಿಂದ ಹಿಡಿದ್ಬಿಟ್ಟು ಎಲ್ಲ ಕಡೆನೂ.
ಹಾ, ನಾವು ಆರ್ಟಿಸ್ಟ್ಗಳನ್ನ ಕರೆಯುವಾಗ ಅಥವಾ ಗುರು ಹೇಳಿದ್ ಮಾಡಲ್ಲ ಅಂತ ನಾವ್ ಹೇಳ್ಬಿಡ್ತೀವಿ, ಅಥವಾ ಪಕ್ಕದಲ್ಲಿ ಪ್ರೊಡ್ಯೂಸರ್ ಇದ್ದಾಗಲೂ ಅಥವಾ ಕ್ಯಾಮ್ರಾಮನ್ ಜೊತೆ ಡಿಸ್ಕಷನ್ ಮಾಡೋದು, ಫೈಟ್ ಮಾಸ್ಟರ್.
ಹೌದು
ಅದು ಆ ನೋವು ಅವ್ರ ಕಲಾವಿದರುಗಳಿಗೆ ಮಾತ್ರ ಗೊತ್ತಿರುತ್ತೆ.
ಇಲ್ಲ ಸರ್, ಕೆಲವೊಂದು ನೋವು ನಮ್ಗೆ ಸಿಗೋದು ಕೊನೆ ಸಾರಿ ಅಷ್ಟೇ.
ಯಾಕಂದ್ರೆ ಹೌದು, ಆ ಅದೊಂದೇ ಪದ, ಅದು ಈಸಿಯಾಗಿ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
ಸಾರಿ, ಆ ಸಾರಿ ತಗೊಂಡು ಹೋಗ್ಬೇಕಷ್ಟೇ ನಾವು.
ಅದೊಂದು ಪದ ಈಸಿಯಾಗಿ ಸಿಕ್ಬಿಡುತ್ತೆ. ಬಟ್ ಆ ನೋವು ಲೈಫ್ ಲಾಂಗ್ ಅನುಭವಿಸೋದಿದೆಯಲ್ಲ.
ಲೈಫ್ ಲಾಂಗ್ ಇರುತ್ತೆ ಸರ್.
ಯಾಕಂದ್ರೆ ನಾನು ತುಂಬಾ ಹತ್ರದ ಸುದೀಪ್ ಸರ್ ಅದೊಂದು ಸಿನಿಮಾದ ಒಂದು ನನ್ನ ಕ್ಲಿಪ್ ನೋಡಿದೆ, ಆ ಬಾಟ್ಲು ಹೊಡೆದಿರೋದು ಪೂರ್ತಿ ಓಪನ್ ಆಗ್ಬಿಟ್ಟಿತ್ತು ಅವ್ರಿಗೆ, ಆ ಬ್ಲಡ್ ಪೂರ್ತಿ. ನನಗೆ ಇದ್ಯಾವ್ದು ಗುರು, ಇದ್ಯಾಕೆ ಇಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡ್ಬೇಕು ಅನ್ನೋದು.
ಹೌದು, ಫುಲ್ ಇದಿಷ್ಟು ಓಪನ್ ಆಗಿತ್ತು ಅವನಿಗೆ.
ಹೋಗ್ಲಿ, ಫೈನಲಿ ಆ ಪ್ರಿಕಾಕ್ಷನ್ ಕೊಡ್ತಾರ ಅಥವಾ ಅದನ್ನ ನೋಡ್ಕೊಳ್ತಾರ ಅನ್ನೋದನ್ನು ಆಗತ್ತೆ.
ಇಲ್ಲ, ಎಲ್ಲರೂ ಸೇಫ್ ಆಗಿ ಮಾಡ್ತಿರ್ತಾರೆ. ಈಗ ಫೈಟ್ ಮಾಸ್ಟ್ರು ಅವ್ರಿಗೆ ಏನೇನು ಸೇಫ್ ಆಗಿ ಮಾಡ್ಕೋಬೇಕು ಎಲ್ಲ ನೋಡ್ಕೊಂಡಿರ್ತಾರೆ. ಅಕಸ್ಮಾತ್ ಹಂಗ ಆಗ್ಬಿಡುತ್ತೆ. ಇದೆಲ್ಲ ಏನಾಗೋದು ಅಂದ್ರೆ, ಹೊಸ ಆಕ್ಟರ್ಸ್ ಬಂದಾಗ, ಹೊಸ ಕಲಾವಿದರು ಬಂದಾಗ ಅವರಿಗೆ ಏನು ಇರೋ ಸಿಂಕ್ ಸಿಂಕ್ ಮಾಡುವಂತ ಕೆಪಾಸಿಟಿ ಇರಲ್ಲ.
ಆಗ್ಬಿಡೋದು ಸಿಂಕ್ ಸಿಂಕ್ ಪ್ರಾಬ್ಲಮ್ ಆಗುತ್ತೆ.
ಮೊದಲೇ ಅವ್ರು ಹೆದರ್ಕೊಂಡಿರ್ತಾರೆ, ಮಾಡೋಕ್ಕಾಗತ್ತೆ ಇಲ್ವಾ. ಆಮೇಲೆ ಟೈಮ್ ಹೋಗ್ತಾ ಇರುತ್ತೆ, ಶಾರ್ಟ್ಸ್ ಜಾಸ್ತಿ ಆಗ್ತಿ ಆಗ್ತಿದ್ದಂಗೆ ನೀವು ಡೈರೆಕ್ಟರ್ ಕಿರ್ಚಕ್ ಶುರು ಮಾಡ್ತಾರೆ, ಫೈಟ್ ಮಾಸ್ಟ್ರು ಕಿರ್ಚಕ್ ಶುರು ಮಾಡ್ತಾರೆ,
ಹೌದೌದು, ಟೈಮ್ ಸರ್ ಬೆಳಗ್ಗೆ ಸ್ಟಾರ್ಟ್ ಆಗೋದು
ಟೈಮ್ ಆಯ್ತು, ಟೈಮ್ ಆಯ್ತು.
ಎಲ್ಲನೂ ಇದಾಗ್ತಲ್ಲ, ಚೆನ್ನಾಗಿರುತ್ತೆ.
ಮಧ್ಯಾಹ್ನ ಎರಡು ಗಂಟೆ ತನಕ ಎಲ್ಲ ಚೆನ್ನಾಗಿರುತ್ತೆ, ಎರಡು ಮೂರು ಗಂಟೆ ತನಕ. ಅದ್ರ ಆದ್ಮೇಲೆ ಕೂಗಾಟ ಕಿರ್ಚಾಟ
ಹಾ, ಆ ಟೆನ್ಷನ್ ಅಲ್ಲಿ ಅವ್ರು ಹಂಗ್ ಮಾಡ್ಬಿಡ್ತಾರೆ ವಿನಃ ಬೇಕಂತ ಏನ್ ಮಾಡಿರಲ್ಲ.
ಮೂರು ಗಂಟೆ ಮೇಲೆ ಬೀಳೋದು ಏಟು.
ಮೂರು ಗಂಟೆ ಮೇಲೆ ಏಟು ಟೈಮ್ ಆಗ್ತಿದೆ, ರೋ ಮುಗಿಬೇಕು ಈ ಶಾರ್ಟ್ ಈ ಸೀನು ಅನ್ನೋದಿದೆಯಲ್ಲ, ಅದು ಮೂರು ಗಂಟೆ ನಂತರದಲ್ಲೇ ಆಗೋದು.
ಹೌದು.
ಬರ್ತಾ ಸರ್, ನಿಮಗೆ ಓವರ್ ಆಲ್ ಈ ಓಂ ಶಿವಂ ಏನ್ ಅನ್ಸುತ್ತೆ ಸರ್?
ಇಲ್ಲ ಸರ್, ಒಂದ ನಾನು ಅಂದ್ರೆ ಇಡೀ ಥ್ರೋಟ್ ಸಿನಿಮಾ ಸ್ಕ್ರೀನ್ ಮೇಲೆ ನೋಡಿದೆ ಹೋದ್ರು ಅಟ್ಲೀಸ್ಟ್ ನೀವು ಹೇಳಿದ್ ನಂಗೆ ಒಂದು ಐಡಿಯಾ ಇದೆಯಲ್ಲ, ಒಂದು ಅದ್ಭುತವಾಗಿರೋ ಒಂದು ಕತೆ ಒಂದು. ನಿಜವಾಗ್ಲೂ ಈಗಿನ ಯೂತ್ಸ್ ಏನಿದಾರೋ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ, ಅದ್ರ ನಾಲೆಡ್ಜ್ ಇಲ್ಲದೆ ಏನೇನು ಮಾಡ್ತಾರೆ ಮಾಡ್ತಾರೆ ಲೈಫಲ್ಲಿ ಮಾಡೋ ತಪ್ಪುಗಳು, ಸಣ್ಣ ಪುಟ್ಟ ತಪ್ಪುಗಳಿದೆಯಲ್ಲ, ತಂದೆ ತಾಯಿ ಮನ್ಸಿಗೆ ಅಂತ ಏಟ್ಗಳು ಬೀಳುತ್ತೆ ಅನ್ನೋದು ಆ ಥರದ್ದೆಲ್ಲ ಒಂದು ಮಾಡ್ಕೊಂಡಿರೋ ಕತೆ ತುಂಬಾ ಚೆನ್ನಾಗಿದೆ ಸರ್. ಕತೆ ಅಂತೂ ತುಂಬಾ ಚೆನ್ನಾಗಿದೆ.
ಸರ್, ನಾನು ನಿಮ್ಮೊಂದು ಪ್ರಶ್ನೆ.
ಹ್ಞೂ ಸರ್, ನನಗ ಹೌದು.
ಹಾ, ಈಗ ವಿಲನ್ ಪಾತ್ರ ಮಾಡೋದು ನನ್ನ ದೊಡ್ಡ ಪ್ರಶ್ನೆ. ಹೀರೋ ಒಂದು ಸಣ್ಣ ಕ್ಯಾರೆಕ್ಟರ್ ಅಂತ ಹೇಳಿ ಹೀರೋ ಆಗಿ ಮಾಡಿದವರು ಈ ಪಾತ್ರ ಒಪ್ಕೊಳ್ಳೋಕೆ ಏನ್ ಕಾರಣ ಆಯ್ತು?
ಹ್ಮ್ ಹ್ಮ್ ಈ ನಂಗೆ ನಿರ್ದೇಶಕರು ಆಕ್ಚುಲಿ ಆಲ್ವಿನ್ ಸರ್ ಈ ಆಕ್ಚುಲಿ ಪಾತ್ರ ಮಾಡಕ್ ಕಾರಣನೇ.
ಇಲ್ಲ ಇಲ್ಲ ಆ್ಯಕ್ಚುಲಿ ಆ್ಯಕ್ಚುಲಿ ಸರ್ ಒಂದೇ ಒಂದು ಅದಕ್ಕೆ ನಾನು ಆನ್ಸರ್ ಮಾಡ್ತೇನೆ.
ಹ್ಮ್
ನಿನ್ನೆ ಎಲ್ಲ ಮೊನ್ನೆ ಒಂದು ಇಂಟರ್ವ್ಯೂ ಮಾಡ್ಬೇಕಾದ್ರೆ ನಮ್ಗೊಂದು ಕ್ವಶನ್ ಬಂತು ಸೇಮ್ ಆಗಿ, ನೀವು ಹೀರೋ ಮಾಡಿದ್ದೀರಾ, ಈ ಚಿಕ್ಕ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಯಾಕೆ ಒಪ್ಕೊಂಡ್ರಿ ಅಂತ ಹೇಳ್ಬಿಟ್ಟು. ನಾನು ಹೇಳ್ತೀನಿ, ನಾವೆಲ್ಲ ಕಲಾವಿದರು, ನಾವು ಒನ್ ಡೇ ಕ್ಯಾರೆಕ್ಟರ್ ಮಾಡ್ತೀವಿ, ನೂರು ದಿವಸದ ಕ್ಯಾರೆಕ್ಟರ್ ಮಾಡ್ತೀವಿ. ನಮಗೆ ಅದು ಚಿಕ್ಕ ಪಾತ್ರ ದೊಡ್ಡ ಪಾತ್ರ ಅಂತ ಬರಲ್ಲ. ಇವತ್ತು ನಾವು ಕಾರಲ್ಲಿ ಬರ್ತಾ ಅದೇ ಮಾತಾಡ್ಕೊಂಡ್ ಬಂದ್ವಿ ಅಲ್ವಾ, ಇದೇ ಇದೇ ವಿಷಯದ ಬಗ್ಗೆ ಮಾತಾಡ್ತಾ ಬಂದ್ವಿ ನಾವು.
ಹ್ಮ್ ಹೌದೌದು ಹೌದೌದು ಹೌದು
ನಮಗೆ ಒನ್ ಡೇಗೂ ಪೇಮೆಂಟ್ ಮಾಡ್ತಾರೆ, ಹಂಡ್ರೆಡ್ ಡೇಸ್ ಮಾಡಿದ್ರು ಪೇಮೆಂಟ್ ಮಾಡ್ತಾರೆ. ನಾವು ಕಲಾವಿದರು, ಕಲಾವಿದರ ಸಾಲಿಗೆ ಸೇರ್ಕೋಬೇಕು, ದಿನಗೂಲಿ ಕಾರ್ಮಿಕರು ನಾವು. ಈಗ ಒಬ್ಬ ರಸ್ತೆಯಲ್ಲಿ ರಸ್ತೆ ಆಗಿದ್ದರೆ ಸಂಜೆಗೆ ಉಂಟು ಅವನಿಗೆ ಏನೋ ಪೇ ಮಾಡ್ತಾರೆ. ನಮಗೂ ಅಷ್ಟೇ, ಬೆಳಗಿಂದ ಸಂಜೆವರೆಗೆ ಆಕ್ಟಿಂಗ್ ಮಾಡೋದಕ್ಕೆ ಸಂಜೆ ಪೇ ಮಾಡ್ತಾರೆ. ನಾವು ಕೂಡ ಅದೇ ಗ್ರೌಂಡಿಂದ ಬಂದವರು. ನಾವು ನಾನು ನಾನು ಯಾವತ್ತು ಕೂಡ ನಾವು ಸ್ಟಾರ್ಗಳಾಗ್ಬೇಕಂತ ಯಾವ ಆಸೆನೂ ಇಲ್ಲ. ಸ್ಟಾರ್ ಆದ್ರೆ ಏನ್ ಮಾಡ್ಬೇಕಾಗತ್ತೆ, ಸಿಕ್ಕಾಪಟ್ಟೆ ಕಷ್ಟಪಡ್ಬೇಕು ಅದಕ್ಕೆ. ಈಗ ಎಷ್ಟು ಸ್ಟಾರ್ ಆಗಿದ್ದಾರೆ ಅವರು, ಆರಾಮಾಗಿ ಆರಾಮಾಗಿ ಆದವರಲ್ಲ. ಜನನ ಸೆಳಿಬೇಕಂತಂದ್ರೆ ನೀವು ಅಷ್ಟು ಅವ್ರ ಹತ್ರ ಹೋಗ್ಬೇಕಾಗುತ್ತೆ, ಆ ಥರದ ಒಂದು ನೀವು ಸ್ಟೋರಿ ಇಟ್ಕೋಬೇಕಾಗತ್ತೆ, ಆ ಥರ ಬ್ಯಾಕ್ಗ್ರೌಂಡ್ ರೆಡಿ ಮಾಡ್ಕೋಬೇಕಾಗತ್ತೆ, ಒಂದು ಏನು ಫ್ಯಾನ್ ಫಾಲೋವರ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಕಷ್ಟದ ಕೆಲಸ. ನಾನು ಯಾವತ್ತು ನಾವು ಮಾತಾಡ್ಬೇಕಾದ್ರೆ ನಮ್ಗೆ ಈಗ ರಂಗನ್ ರಘು ಅವ್ರನ್ನ ನೀವು ಎಲ್ಲಾ ಮೂವಿಲಿ ನೋಡ್ತೀರ, ಅವ್ರು ಬೇಕೇ ಬೇಕು ತಾನೆ. ಹೀರೋ ಹೀರೋಯಿನ್ ಇದ್ರೆ ಆಗಲ್ಲ, ಅವ್ರೊಂದು ಚಿಕ್ಕಪ್ಪನ ಮಾವನ ಅಥವಾ ಯಾವುದೋ ಒಂದು ಕ ಇದ್ರಲ್ಲಿ ಬೇಕಾಗತ್ತೆ ಅಂತ ಸ್ಟ್ರಾಂಗ್ ಆಕ್ಟರ್ ಅವರು. ಸೊ ತುಂಬಾ ಜನ ಈ ತರ ಯೋಚನೆ ಮಾಡಿದಾಗ ನಮ್ಮ ಪ್ರಕಾರ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆ ಆಕ್ಟರ್ಸ್ ಕ್ರಿಯೇಟ್ ಆಗ್ಬಿಡ್ತಾರೆ ಅಂತ ಅಂತ ಅಂದ್ಕೋತೀನಿ.
ಹೌದು
ಸರ್ ಆನ್ಸರ್ ಓಕೆನಾ ನಿಮಗೆ?
ಓಕೆ,
ಸರ್ ನಿಮ್ ಕಡೆಯಿಂದ ಒಂದು
ಕರೆಕ್ಟ್. ಇಲ್ಲ ಕರೆಕ್ಟ್ ಕರೆಕ್ಟ್.
ನಾನು ಯಾಕೆ ಈ ಪ್ರಶ್ನೆಯನ್ನ ಕೇಳಿದೆ ಅಂದ್ರೆ, ನನ್ ನಾವು ಇದೇ ಫೀಲ್ಡಲ್ಲಿ ಇರೋದ್ರಿಂದ ಯಾವುದೋ ಹೊಸ ಹುಡುಗ ಅವ್ನು ಕೇಳಿದಕ್ಕೆ ಹೇಳ್ದ, ನಾನು ಯಾಕೆ ಆ ಚಿಕ್ಕ ಕ್ಯಾರೆಕ್ಟರ್ ಮಾಡಬೇಕು ಅಂತ ಕೇಳಿದ.
ಹ್ಮ್ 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 ಹ್ಮ್
ಅವ್ನು ಮಾಡಿರೋದೇ ಒಂದು ಸಿನಿಮಾ, ಅದಕ್ಕೆ ನಾನು ನಿಮ್ಗೆ ಜಸ್ಟ್ ಕೇಳಿದೆ.
ಇಲ್ಲ ಸರ್, ಅದು ಅವ್ರವ್ರ ಮೆಂಟಾಲಿಟಿ ಪಾಪ, ಅದನ್ನ ತಪ್ಪು ಅಂತ ಹೇಳಕ್ಕಾಗಲ್ಲ ನಾವು, ಅಥವಾ ಇದು ಸರಿ ಅಂತಾನೂ ಹೇಳಕ್ಕಾಗಲ್ಲ. ಈಗ ನಂಗೆ ಅನ್ಸಿದೆ ಈ ತರ ಕೆಲಸ ಮಾಡೋಣ ಅಂದ್ರೆ ನಂಗೆ ಅನ್ಸಿದೆ, ನಂಗೆ ಒಂದ್ಸತಿ ವ್ಯಕ್ತಿಗಳು ಬೇಕಾಗ್ತಾರೆ, ನಿರ್ಮಾಪಕರು ಬೇಕಾಗ್ತಾರೆ, ಡೈರೆಕ್ಟರ್ ಬೇಕಾಗಿರ್ತಾರೆ, ಅಥವಾ ಸಿನಿಮಾ ಹೀರೋ ನಂಗೆ ತುಂಬಾ ಬೇಕಾಗಿರ್ತಾರೆ.
ಹ್ಮ್
ಇದನ್ನ ಮಾಡಿ ಅವ್ರದನ್ನ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಅವ್ರಿಗೋಸ್ಕರ ಕೆಲಸ ಮಾಡ್ಬೇಕಾಗುತ್ತೆ ಒಂದ್ಸಲ. ಒಂದ್ಸತಿ ನನಗೋಸ್ಕರ ಅಲ್ಲ, ಬೇರೆಗೋಸ್ಕರ ಕೆಲಸ ಮಾಡ್ಬೇಕಾದ್ರೆ ಅಥವಾ ಆ ಥರ ಕೆಲಸ ಮಾಡಿದ ಸಿನಿಮಾ ಇದೆ. ಆಮೇಲೆ ಆಮೇಲೆ ಎಲ್ಲರೂ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಿರ್ಮಾಪಕರು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಡೈರೆಕ್ಟರ್ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಬೇರೆ ಕಲಾವಿದರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಹೀರೋ ಹೀರೋ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಿಂದೆ ಹೀರೋಯಿನ್ ಪಾಪ ಹೀರೋಯಿನ್ ಕಾಂಬಿನೇಷನ್ ಇಲ್ಲ ನಮ್ಗೆ.
ಹೌದಾ?
ಸೊ ಎಲ್ಲರೂ ತುಂಬಾ
ನಮಗೆ ಎಲ್ಲ ಮೂವಿಯಲ್ಲಿ ತುಂಬಾ ಕಮ್ಮಿ ಹೀರೋಯಿನ್ ಕಾಂಬಿನೇಷನ್ ಸಿಗುತ್ತೆ.
ಸರ್ ನಿಮಗಿದ್ದಾರೆ ಸರ್ ಕಾಂಬಿನೇಷನ್ ನಿಮಗಿದ್ದಾರೆ.
ಇವ್ರಿದ್ದಾರೆ ಈ ಸಿನಿಮಾ ಹೀರೋ ನಾವು ಕಾಂಬಿನೇಷನ್ ಇದಾರಾ?
ಪ್ರೀ ಕ್ಲೈಮ್ಯಾಕ್ಸ್ ಎಪಿಸೋಡ್ ಪೂರ್ತಿ.
ಅಯ್ಯೋ ಅಪ್ಪ ತಂದೆ, ನಾನು ಏನು ಅಂದ್ಕೊಂಡ್ಬಿಟ್ಟೆ ನಾನು. ಓಕೆ
ನಿಮಗಿದ್ದಾರೆ ಅಂದಿಲ್ಲ ಸರ್, ಸಿನಿಮಾದಲ್ಲಿ ಇದ್ದಾರೆ ಕಾಂಬಿನೇಷನ್ ಒಂದಿದ್ದು.
ಸೊ ಹಾಗಾಗಿ ಆ ಥರ ಕೆಲಸ ಮಾಡಿ ಸರ್. ಒಂದೊಂದ್ಸತಿ ಎಲ್ಲ ಎಲ್ಲ ಥರನೂ ಮಾಡ್ಬೇಕು ಸರ್. ಆಸ್ ಅನ್ ಆಕ್ಟರ್ ಅಂದ್ರೆ ಎಲ್ಲ ಒಂದಿನ ಕೆಲಸ ಕೊಟ್ಟರು ಪ್ಲೇ ಮಾಡ್ಬೇಕು, ಒಂದಿನ ಪಾತ್ರ ಕೊಡಿ ತಗೊಂಡು ಹಿಂದೆ ನಿಲ್ಸಲ್ಲ, ಅಲ್ಲೆಲ್ಲ ಹಿಂದೆ ಗುಂಪಲ್ಲಿ ನಿಂತ್ಕೋ ಗುರು ಅಂತ. ನಮ್ದೇ ಒನ್ ಡೇ ನಮ್ ನಮ್ ಫುಲ್ ಡೇ ನಮ್ದೇ ಇರುತ್ತೆ, ಎಲ್ಲ ನಮ್ದೇ ಇರುತ್ತೆ. ಸೊ ಹಂಗೆ ಕೆಲಸ ಮಾಡಿ ಒನ್ ಡೇ ಅಲ್ಲ, ನಾನು ಟೂ ಡೇಸ್ ಮಾಡಿದ್ದು ಫೈಟು, ಒಂದ್ ಒಂದಿನ ಸೀನು ಒಂದಿನ ಫೈಟ್ ಮಾಡಿದ್ದು. ಬಟ್ ಚೆನ್ನಾಗಿದೆ ಸರ್, ಓವರ್ ಆಲ್ ಸಿನಿಮಾ ಚೆನ್ನಾಗ್ಬೇಕು ಸರ್ ಅಷ್ಟೇ. ನಿರ್ಮಾಪಕರು ಉಳ್ಕೋಬೇಕು, ಮತ್ತೆ ನಿರ್ಮಾಪಕರು ಸಿನಿಮಾ ಮಾಡಬೇಕು, ಅದು ಹೀರೋ ಒಳ್ಳೇದಾಗಬೇಕು, ಆ ಥರ ಅಷ್ಟೇ, ಏನಿಲ್ಲ.
ಸರ್, ಈಗ ಓಂ ಶಿವಂ ಕತೆ ನೀವು ಕೇಳಿದ್ದೀರಾ, ಮಾಡಿದ್ದೀರಾ, ಈ ಸೆಪ್ಟೆಂಬರ್ ಫಿಫ್ತ್ ಬರ್ತಾ ಇದೆ.
ಎಸ್
ಜನಗಳಿಗೆ ಏನನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಥಿಯೇಟರ್ ಬರ್ಬೇಕು
ಸರ್, ನಾನು ಅವಾಗಲೇ ಹೇಳ್ದಂಗೆ ಈಗ ತಂದೆ ತಾಯಿ ಇರ್ತಾರಲ್ಲ, ಎಲ್ಲರೂ ಜಗತ್ತಲ್ಲಿ ತಂದೆ ತಾಯಿ ಇಲ್ದಿರೋ ವ್ಯಕ್ತಿಗಳಂತೂ ಯಾರು ಇರೋದು ಇಲ್ದಿರಕ್ಕೆ ಸಾಧ್ಯನೇ ಇಲ್ಲ. ದುಡ್ಡಿಲ್ದಿರೋರು ಇರ್ಬೋದು ಮೋಸ್ಟ್ಲಿ, ಮನೆ ಇಲ್ದಿರೋ ಇರ್ಬೋದು, ಆ ಥರ. ಬಟ್ ಅಪ್ಪ ಅಮ್ಮ ಇಲ್ದಿರೋ ವ್ಯಕ್ತಿಗಳು ಇರಕ್ಕೆ ಸಾಧ್ಯನೇ ಇಲ್ಲ ಲೈಫಲ್ಲಿ. ಇದ್ದೇ ಯಾರೋ ಒಬ್ರು ಇದ್ದೇ ಇರ್ತಾರೆ, ಎಲ್ಲೋ ಒಂದಷ್ಟು ಜನ ಅನಾಥರಾಗಿ ಹುಟ್ಟಿದ ತಕ್ಷಣ ತಂದೆ ತಾಯಿ ಕಳ್ಕೊಂಡು ಈ ಥರದ್ದು ಇರ್ಬೋದು ಅಷ್ಟೇ, ಬಿಟ್ರೆ ಸಾಮಾನ್ಯವಾಗಿರ್ತಾರೆ. ಬಟ್ ಒಂದ್ ಮಕ್ಕಳನ್ನ ದೊಡ್ಡವ್ರ ಮಾಡಕ್ಕೆ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿರ್ತಾರೆ ಸೊ ಎಲ್ರಿಗೂ ಗೊತ್ತಿರೋದೇ ಪ್ರತಿಯೊಬ್ರು, ನಾನೇನು ಸ್ಪೆಷಲ್ ಆಗಿ ಹೇಳೋದೇನಲ್ಲ. ಬಟ್ ಅವ್ರ ನಂಬಿಕೆಗಳೆಲ್ಲ ಸುಳ್ಳ ಆದಾಗ ಅವ್ರ ತಂದೆ ತಾಯಿ ಬದುಕೇನಾಗುತ್ತೆ, ಅಥವಾ ಇವ್ರು ಆ ಥರ ಮಾಡೋಕ್ಕೂ ಏನ್ ಕಾರಣ, ಇದು ಈ ಥರದ ಮೇಲೆ ಮಾಡ್ಕೊಂಡ್ರ ಕತೆ. ಖಂಡಿತವಾಗ್ಲೂ ಇತ್ತೀಚೆಗೆ ಹೊಸಬ ಸಿನಿಮಾಗಳೆಲ್ಲ ಚೆನ್ನಾಗಿ ಹೋಗ್ತಾ ಇದೆ, ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇದೆ. ಖಂಡಿತವಾಗ್ಲೂ ನಮ್ಮ ಸಿನಿಮಾ ಕೂಡ ಜನ ನೋಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಸರ್? ನಿಮಗೆ ಓಂ ಶಿವಂ ಅಂತ ಹಾಕೊಂಡಿದ್ದೀರಾ, ಕೈ ತುಂಬಾ ಬಳೆ ಹಾಕೊಂಡು ಬಂದಿದ್ದೀರಾ, ಇಂಟರ್ವ್ಯೂಗೆ ಅಂತ ಬಂದಿದ್ದ ಇಲ್ಲ ಅದು ಯಾವಾಗಲೇ ಇರುತ್ತೆ
ಇದು ಯಾವಾಗಲೂ ಇರುತ್ತೆ ಇದು.
ಇಲ್ಲ, ಪರ್ಮನೆಂಟ್ ಅದು, ಪರ್ಮನೆಂಟ್.
ಅದೇ ಯಾವಾಗಲೂ ಪರ್ಮನೆಂಟ್ ಅದು
ಸರ್, ನನಗೆ ಮೊನ್ನೆವರೆಗೂ ಓಂ ಶಿವಂ ಒಂದು ಬೇರೆ ಥರ ತಲೆಯಲ್ಲಿತ್ತು. ಆ್ಯಕ್ಚುಲಿ ಇವತ್ತಿವ್ರು ಮಾತಾಡಬೇಕಾದ್ರೆ ಒಂದು ಕೋಳಿ ತಾಯಿ ತನ್ನ ಮಕ್ಕಳನ್ನ ಹೆಂಗೆ ಬಚಾವ್ ಮಾಡುತ್ತೆ, ಯಾವ ಥರ ರಕ್ಷಣೆ ಕೊಡುತ್ತೆ, ಇದೆಲ್ಲ ಅವ್ರು ಮಾತಾಡಿದಾಗ ಒಂದು ಹೊಸ ಥರ ಫೀಲ್ ಆಗ್ಬಿಡ್ತು. ನನ್ನ ನನ್ನೊಳಗೆ ನಂಗೆ ಒಂಥರ ಹಾಂಟ್ ಆಯಿತು. ಒಂದು ಫ್ಯಾಮಿಲಿ, ಒಂದು ತಾಯಿ, ಆ ತಾಯಿಯ ಕಷ್ಟ, ಇದೊಂಥರ ಒಂದು ಹೊಸ ದಾರಿ ನಂಗೆ ಕಾಣಿಸ್ತು ಈ ಓಂ ಶಿವಮಲ್ಲಿ. ಸೊ ನಾನೇ ಇದಕ್ಕೆ ಆ ಒಂದು ಕಷ್ಟ ನೋಡೋಕೆ ನಾನು ರೆಡಿ ಆಗಿದ್ದೀನಿ. ಸೊ ಅದನ್ನು ನೀವು ನೋಡೋಕ್ಕೆ ಸೆಪ್ಟೆಂಬರ್ ಐದಕ್ಕೆ ಎಲ್ಲ ಥಿಯೇಟ್ರಲ್ಲಿ ನಿಮ್ಗೆ ಸಿಗುತ್ತೆ ಇದು. ನೀವು ಬಂದು ನಮ್ಮ ಜೊತೆ ನೋಡಿ
ಸರ್? ಎಲ್ಲರೂ ಹೀರೋ ಹೀರೋಯಿನ್ ಜೊತೆ ಕೂತ್ಕೊಂಡು ಇಂಟರ್ವ್ಯೂ ಕೊಟ್ಟರೆ ನೀವು ಇಬ್ರು ವಿಲನ್ ಖಡಕ್ ವಿಲನ್ ಹಾಕೊಂಡು ಇಂಟರ್ವ್ಯೂ ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳೋದ ಇಬ್ರು ಬಗ್ಗೆ?
ಸರ್. ನನ್ಗೆ ಆತ್ಮೀಯ ಸ್ನೇಹಿತರು sir, Sudhi sir also, Yash Shetty sir Vardhan. ನಾವು ಇದಕ್ಕಿಂತ ಮುಂಚೆ ಒಂದು ಬೇರೆ ಸಿನಿಮಾ ಮಾಡಬೇಕಾಯ್ತು. ಎರಡು ಸ್ಕ್ರಿಪ್ಟ್ ಡಿಸ್ಕಷನ್ ಆಗಿ ಜೊತೆಲಿ ಕೂತ್ಕೊಂಡೆಲ್ಲ ಒಂದಿಷ್ಟು ಡಿಸ್ಕಷನ್ ಕಾರಣಾಂತರಗಳಿಂದ ಸ್ವಲ್ಪ ಹಿಂದೆ ಮುಂದೆ ಆಯಿತು.
ಹೌದು.
ಅದ್ರ ಮಧ್ಯದಲ್ಲಿ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡುವಾಗ ವರ್ಧಾ ಸರ್ ತುಂಬಾ ದೊಡ್ಡ ಲೀಡ್ ಮಾಡಿದ್ರು ಆ ಪಾತ್ರ ಆ ಸಿನಿಮಾದಲ್ಲಿ.
ಹೌದಾ?
ಈ ಸಿನಿಮಾದ ಒಂದು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಇದೆ ಸರ್ ಮಾಡಿ ಅಂದಾಗ ಅವ್ರು ಏನು ಒಂದಿಲ್ಲ ಸರ್ ಮಾಡ್ತೀನಿ ನಿಮಗೆ ಮತ್ತು ಪ್ರೊಡ್ಯೂಸರ್ಸ್ ನಾನು ಮಾಡ್ಕೊಡ್ತೀನಿ ಬಗ್ಗೆ. ಮತ್ತು ಆಲ್ಸೋ ಯಶ್ ಶೆಟ್ಟಿ ಸರ್ ಅಷ್ಟೇ, ನಾವು ಯಾವಾಗಲೂ ಹೇಳಿದ್ರು ಪಾತ್ರ ಒಂದಿಷ್ಟು ಕರೆಕ್ಷನ್ ಇದೆ. ಯಾಕಂದ್ರೆ ಇವರು ತುಂಬಾ ತಿಳ್ಕೊಂಡಿರೋರು, ಓದಿರೋಂಥವ್ರು, ಬೇರೆ ಥರ ಅಲ್ಲ ಸರ್. ಸಿನಿಮಾ ಬಗ್ಗೆ ಆಗಿರ್ಬೋದು ಅಥವಾ ಬುಕ್ಸ್ ಅನ್ನ ತುಂಬಾ ಇಷ್ಟಪಡೋರು ಸರ್. ಒಂದಿಷ್ಟು ಆ ಅಂಥವ್ರು ಆ ವ್ಯಕ್ತಿಗಳ ಜೊತೆ ಒಡನಾಟ ಇಟ್ಕೊಳಕ್ಕೆ ನನಗೆ ತುಂಬಾ ಈಸಿ. ನಾನು ಯಾಕಂದ್ರೆ ತುಂಬಾ ಪುಸ್ತಕದ ಪ್ರೇಮಿ. ನಾನು ಯಾರ ಹತ್ರ ಕೇಳಿದ್ರು ಗಿಫ್ಟ್ ಅದು ಇದು ಕೊಡ್ತೀನಿ ಅಂದ್ರೆ ಫಸ್ಟ್ ಹೇಳಿದ್ರೆ ಯಾವ್ದು ಬುಕ್ಸ್ ಇರುತ್ತೆ ತಂದ್ಕೊಡೋರು, ಹೊಸ ಈ ತರ ಬಂದಿದೆ ಬುಕ್ಸ್ಗಳು. ಆ ಲೈಫ್ ಲಾಂಗ್ ನನ್ನ ಜೊತೆ ಇರುತ್ತೆ. ನನ್ನ ಆಫೀಸಿಗೆ ಬಂದು ನೋಡಿದ್ರೆ ಪೂರ್ತಿ ರ್ಯಾಕ್ ಪೂರ್ತಿ ಬುಕ್ಸ್ಗಳನ್ನ ನಾನು
ಹೌದು.
ಬುಕ್ಸ್ ಇದೆ.
ಜೋಡಿಸಿಟ್ಕೊಂಡಿದ್ದೀನಿ.
ಹ್ಮ್
ಜಾಸ್ತಿ ಬೇಜಾರಾದಾಗ, ಜಾಸ್ತಿ ಖುಷಿ ಆದಾಗ, ನಿದ್ದೆ ಬರ್ದಿಲ್ದಾಗ ಫಸ್ಟ್ ಕೆಲಸ ಮಾಡೋ ಒಂದು ಬುಕ್ ಇಟ್ಕೊಂಡು ಓದೋದೆ. ಅದ್ ಬಿಟ್ಟು ನನ್ಗೆ ಬೇರೆ ಪ್ರಪಂಚ ಗೊತ್ತಿಲ್ಲ.
ಆಗ ಬೇಗ ನಿದ್ರೆ ಬರುತ್ತೆ.
ಹಾ ಹಾಗಾಗಿನೇ ಇವರಿಬ್ಬರನ್ನ ಅಥವಾ ಸುದೀಪ್ ಸರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ ಕಾರಣ ಪಾತ್ರಕ್ಕೆ ನನಗೆ ಇವ್ರುಗಳು ಬೇಕಾಗಿತ್ತು. ನಾನು ಪೆನ್ ಪೇಪರ್ ಇಟ್ಕೊಂಡ್ ಬರ್ದಾಗ ಒಂದಿಷ್ಟು ಪಾತ್ರಗಳನ್ನ ಕ್ರಿಯೇಟ್ ಮಾಡ್ತಾ ಹೋದಾಗ ಅದು ರಪ್ಪಂತ ನೆನಪಾಗಿದ್ದು Sudhi sir, Yash Shetty sir, Varada sir. ಅವ್ರಿದ್ರೆ ಇನ್ನೂ ಸ್ವಲ್ಪ ಸಿನಿಮಾಕ್ಕೆ, ಯಾಕಂದ್ರೆ ಸರ್ ಆನೆಸ್ಟ್ ಆಗಿ ಹೇಳ್ಕೊಂಡ್ರೆ ಸಿನಿಮಾ ಹೀರೋ ನಮಗೆ ಡೆಬ್ಯೂ ಅವನು ಹೊಸಬ, ಅವ್ನ ಸುತ್ತ ಇಷ್ಟು ದೊಡ್ಡ ಕಲಾವಿದರುಗಳು ಇದ್ರು ಅಂದ್ರೆ ಸಿನಿಮಾ ಸ್ಕ್ರೀನ್ಗೂ ಚೆನ್ನಾಗಿರುತ್ತೆ ಮತ್ತೆ ಅವ್ರಿಗೊಬ್ರಿಗೆ ಬ್ಯಾಕ್ ಸಪೋರ್ಟಿವ್ ಆಗಿರುತ್ತೆ ಅನ್ನೋದು ನನ್ನ ಉದ್ದೇಶ, ಮತ್ತೆ ಪ್ರೊಡ್ಯೂಸರ್ ಉದ್ದೇಶನೂ ಅದಾಗಿತ್ತು. ಹಾಗಾಗಿ ಇವ್ರನ್ನೆಲ್ಲ ನಮ್ಮ ಸಿನಿಮಾ ಓಂ ಶಿವಂ ಸಿನಿಮಾದಲ್ಲಿದ್ದಾರೆ. ಜೊತೆಗೆ ಪಾತ್ರನೂ ಅಷ್ಟೇ ನೀಟಾಗಿ ನಾವು ಅನ್ಕೊಂಡಿದ್ಕಿಂತ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅದು ಆ ಜನಕ್ಕೆ ಇಷ್ಟ ಆಗತ್ತೆ ಅನ್ನೋದೊಂದು ನನ್ನ ಭಾವನೆ. ಸೆಪ್ಟೆಂಬರ್ ಐದಕ್ಕೆ all over Karnataka Vijay cinemas ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಎಲ್ಲಾ ಡಿಸ್ಟ್ರಿಕ್ಟ್ಗಳಲ್ಲೂ ಸಿನಿಮಾ ಬರ್ತಾ ಇದೆ. ದಯವಿಟ್ಟು ಬಂದ್ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ.
ನಾನು ಶಿವಂ ಬಗ್ಗೆ ಲಾಸ್ಟಾಗಿ ಒಂದು ಎರಡು ಲೈನಲ್ಲಿ ಹೇಳೋದಾದ್ರೆ ನೀವೇನು ಹೇಳ್ತೀರಿ ಸರ್?
ಓಂ ಶಿವಂ ಹಿಂಗ್ ಹಿಂಗೆ ಹೇಳ್ಬೇಕು, ಓಂ ಶಿವಂ ಅಂತ ಹೇಳ್ಬಿಟ್ಟು.
ನೀವು ಸರ್?
ಓಂ ಶಿವಂ ನಿಮ್ ಕತೆ, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ.
ಓಂ ಶಿವಂ ಒಂದು ಅದ್ಭುತ ಫ್ಯಾಮಿಲಿ ಮಾಸ್ ಎಂಟರ್ಟೈನ್ಮೆಂಟ್ ಇರುವಂತ ಒಂದು ಒಳ್ಳೆ ಸಿನಿಮಾ. ಪ್ರತಿಯೊಬ್ರು ಥಿಯೇಟರ್ ಬಂದು ಸಿನಿಮಾ ನೋಡಿ.
ಯಾವತ್ತು ಕ್ವಶನ್ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ ಸರ್ ಅವ್ನು, ನಂಗೆ ಅದೇ ಬೇಜಾರಾಗೋದು. ಎರಡು ಪದದಲ್ಲಿ ಹೇಳೋಕೆ ಹೇಳಿದ್ರು, ಇಪ್ಪತ್ತೈದು ಹೇಳೋದು.
ಇಪ್ಪತ್ತೈದು ಒನ್ ವರ್ಡ್ ಆನ್ಸರ್ ಇಲ್ಲಿ.
ಓಕೆ,
ನಂಗೆ ಏನೋ ಗೊತ್ತಿದೆ, ಓಂ ಓಂ ಶಿವಣ್ಣ, ಶಿವ ಶಿವಣ್ಣ ಎರಡು ಇದೆ ಅಲ್ಲಿ.
ಎರಡು
ಹಂಗ ಎರಡು ಶಿವಣ್ಣ ಇದ್ದಾರೆ.
ಎರಡು ಎರಡು ಶಿವಣ್ಣ ಇದ್ದಾರೆ.
ಓಕೆ.
ಹಾ ಹಂಗೆ.